ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳು. ಹೆಂಗೆ ನಡ್ದೈತಿ ನಿಮ್ಮ ಕಡೆ ಹೋಳಿ ಹಬ್ಬ? ನಮ್ಮ ಕಡೆ ಅಂತೂ ಫುಲ್ ಜೋರು ನಡ್ದೈತಿ. ನಾವು ಬ್ಯಾಳೆ ಹಾಕಿವಿ ನೋಡ್ರಿ, ಬ್ಯಾಳೆ ಹಾಕಿ ಹೋಳ್ಗೆ ಮಾಡಾಕತ್ತೀವಿ ರೀ. ಈಗ ಹಂಗೆ ಈ ಕಡೆ ನಮ್ಮ ಅಕ್ಕ ಹೋಳ್ಗೆ ಮಾಡಾಕತ್ತಾಳ ನೋಡ್ರಿ. <clears throat> ಸಣ್ಣ ಸಣ್ಣ ಹೋಳ್ಗೆ ಮಾಡ್ತೀವಿ. ಮೊದಲು ನಮಗೂ ಎಲ್ಲ ಹೋಳ್ಗೆ ಬರ್ತಿರ್ಲಿಲ್ಲ, ಹಂಗೆ ಕಲಿಬೇಕಲ್ರಿ, ಹಂಗೆ ಹಾಗಾಗಿ ಕಲ್ತೀವಿ. ನಮಗೆ ಯಾಕೆ ನಮ್ಮ ಅತ್ತಿಯರಿಗೆ ಹೋಳ್ಗೆ ಮಾಡಕ್ಕೆ ಬರೋದಿಲ್ಲ ರೀ. ನಮ್ಮ ಅತ್ತಿಯರು ಸಿ ಲಗ್ನ ಆಗಿಂದ ಹಂಗೆ ಸಣ್ಣವ್ರಿದ್ದಾಗ ಲಗ್ನ ಆಗಿಂದ ಹಂಗೆ ಸಿಟಿಗೆ ಬಂದಾರ. ಹಾಗಾಗಿ ಅವ್ರಿಗೆ ಜಾಸ್ತಿ ಏನು ಅಡುಗೆ ಬರಲ್ಲ. ಇನ್ನು ನಮಗೆ ಸ್ವಲ್ಪ ನಮ್ಮ ಅತ್ತೆ ಕಂಪೇರ್ ಮಾಡಿದ್ರೆ ಇನ್ನೂ ನಮಗೆ ಸ್ವಲ್ಪ ಜಾಸ್ತಿ ಅಡುಗೆ ಬರ್ತೈತೆ ಅಂತ ಅನ್ಬೋದು ರೀ. ನಮ್ಮ ಅಕ್ಕ ಹೋಳ್ಗೆ ಮಾಡಾಕತ್ತಾಳ್ರಿ. ನಾ ಏನು ಆಲ್ಮೋಸ್ಟ್ ಹೋಳ್ಗೆ ಮಾಡಲ್ರಿ. ನಾನು ನಮ್ಮ ಅಕ್ಕ ಹೋಳ್ಗೆ ಮಾಡ್ತಾಳೆ, ನಾ ಕಟ್ಟಿನ ಸಾಂಬಾರು ಮತ್ತು ಬದ್ನಿಕಾಯಿ ಪಲ್ಯ, ಅನ್ನ, ಹಾಲು ಕಾಸೋದು, ತುಪ್ಪ ಅದು ರೆಡಿ ಮಾಡೋದು, ಮತ್ತು ಹಪ್ಪಳ ಸಂಡ್ಗೆ ಎಲ್ಲ ಕರಿದು ನನ್ನ ಜವಾಬ್ದಾರಿ. ಹೋಳ್ಗೆ ಮಾಡೋದು ನಮ್ಮ ಅಕ್ಕನ ಜವಾಬ್ದಾರಿ ನೋಡ್ರಿ. ನಮ್ಮ ಅಕ್ಕ ಯಾವಾಗಲೂ ಹಬ್ಬಿದ್ದಾಗ ಅಕ್ಕನೇ ಹೋಳ್ಗೆ ಮಾಡ್ತಾಳೆ. ಅಕ್ಕ ಊರಿಗೆ ಹೋದಾಗ ಯಾವಾಗರೇ ಹಬ್ಬದಾಗ ಅದು ಊರಿಗೆ ಹೋಗಿರ್ತಾಳಲ್ಲ ತವ್ರ ಮನೆಗೆ, ಅವಾಗ ನಾನು ಮಾಡ್ತೀನಿ ರೀ. ಮತ್ತು ಯಾವಾಗರೇ ಪೂಜೆ ಟೈಮ್ದಾಗ ಅದು ಅವಳು ಮಾಡದೇ ಇರೋಂಥ ಸಮಯದಲ್ಲಿ ನಾನು ಮಾಡ್ತೀನಿ ರೀ. ಬಿಟ್ಟರೆ ನಮ್ಮ ಅಕ್ಕನೇ ಮಾಡ್ತಾಳೆ ನೋಡ್ರಿ ಹೋಳ್ಗೆ. ನಮಗೂ ಅಷ್ಟೊಂದು ಈಗ ಹಳ್ಳಿ ಕಡೆ ಎಲ್ಲ ಮಾಡ್ತಾರಲ್ಲ ಭಾರಿ ಪರ್ಫೆಕ್ಟಾಗಿ, ಹಂಗೆ ಬರಂಗಿಲ್ಲ ರೀ. ಆದ್ರೂ ಚಲೋ ಬರ್ತಾವ್ರಿ, ಹಂಗನ್ ಕೆಟ್ಟಾಗಲ್ಲ, ಚಲೋ ಹೋಳ್ಗೆ ಆಗ್ತಾವ್ರಿ, ಮಸ್ತ್ ಆಗ್ತಾವ ನೋಡ್ರಿ. ಹೋಳ್ಗೆ ಸ್ವಲ್ಪ ಹರಿತು, ನಾ ಮೇ ಬಿ ನಾನು ತೋರ್ಸಾಕತ್ತೀನಿ ಅಂತೇಳಿ ಅದು ಹೋಳ್ಗೆ ಹರಿತ, ಮುಂಚೆ ಹರಿದಿದ್ದಿಲ್ಲ, ನಾನು ತೋರ್ಸಾಕತ್ತನೇ ಹರಿತು ನೋಡ್ರಿ. ನೋಡ್ರಿ ಹೋಳ್ಗೆ ಅದು ಆಗೈತಿ, ಇಷ್ಟು ಹೋಳ್ಗೆ ಆಗ್ಯಾವ ಈಗ. ಇನ್ನೂ ಈಗ ಒಂದು ಸ್ವಲ್ಪ ಆಗ್ಯಾವ, ಇನ್ನೂ ಮಾಡ್ಬೇಕು ಭಾಳ. ನಿಮ್ಮ ಕಡೆ ಹೆಂಗೆ ನಡ್ದೈತಿ ಹೋಳಿ ಹಬ್ಬದ ಪ್ರಿಪ್ರೇಷನ್ ಹೇಳ್ರಿ. ನಮ್ಮ ಕಡೆ ಅಂತೂ ಮಸ್ತ್ ನಡ್ದೈತಿ. ಇವ ನೋಡ್ರಿ ಹೆಂಗೆ ಬಾರಿಸ್ಕೊತ ನಿಂತಾನ, ಯಾಕಂದ್ರೆ ಹೊರಗಲ್ಲಿ ಹುಡುಗರು ಹಲ್ಗಿ ಬಾರ್ಸಾಕತ್ತಾರ, ಹಾಗಾಗಿ ಇವನು ಒಂದು ಸವನ ಬಾರ್ಸ್ಕೊತ ನಿಂತಾನ್ರಿ ಮನ್ಯಾಗ. ಎಷ್ಟು ಹೇಳಿದ್ರು ಕೇಳಾಕತ್ತಿಲ್ಲ. ಅದು ಕಂಡಾಪಟ್ಟಿ ಕಿವಿ ಗಿಲ್ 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 ಅನ್ನಕತ್ತೈತ್ರಿ, ಆ ರೇಂಜಿಗೆ ಬಾರ್ಸಾಕತ್ತಾನ. ನಾನು ಹೇಳಿದ್ರು ಕೇಳಾಕತ್ತಿಲ್ಲ. ನೋಡ್ರಿ, ನೀ ನನಗೆ ಹಲ್ಗಿ ಯಾಕೆ ಕೊಡ್ಸಿಲ್ಲಮ್ಮ, ನಾ ಹಿಂಗೆ ಬಾರಿಸ್ತೀನಿ, ಪ್ಲೇಟ್ ಮುರಿತನ ಬಾರಿಸ್ತೀನಿ ಅಂಥೇಳಿ ಬಾರ್ಸಾಕತ್ತಾನ್ರಿ. ನಾನು ಎಷ್ಟು ಹೇಳಿದ್ರು ಕೇಳಾಕತ್ತಿಲ್ರಿ. ಹ್ಞೂ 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 ಅಂತ ಹಂಗೆ ಅಂತಾನ್ರಿ, ಹಂಗೆ ಬಾರ್ಸಾಕತ್ತಾನ ನೋಡ್ರಿ. ಇವ ಅಂತೂ ನಮ್ಮ ಸಣ್ಣವ ಭಾಳ ತಲೆ ಹರಟೆ ರೀ, ಭಾಳ ತಲೆ ಹರಟೆ. ಜಾ ಅಷ್ಟೇ ಜಾಣ ಕೂಡ ಅದಾನ್ರಿ, ಅಷ್ಟೇ ಶಾಣೆ ಅದಾನ್ರಿ, ಅಷ್ಟೇ ತಲೆ ಹರಟೆ ಅದಾನ್ರಿ, ಭಾಳ ತಲೆ ಹರಟೆತನ ಮಾಡ್ತಾನ್ರಿ. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ರಿ ಡ್ಯೂಟಿಯಿಂದ. ನಾನು ನೋಡಾಕತ್ತೀನಿ ಯಾಕೆ ಬಂದಿಲ್ಲ, ಇನ್ನ ಟೈಮ್ ಆಯ್ತು, ಭಾಳ ಆಗ್ಯದ್ರಿ ಟೈಮ, ಯಾಕೆ ಬಂದಿಲ್ಲ ಅಂಥೇಳಿ. ಅವ್ರು ಬರೋ ಹಾದಿನೇ ಕಾಯ್ಕೋತ ನಿಂತೀನಿ ರೀ. ನಾ ಹೊರಗೆ ಬರೋಣ ತಾನು ಓಡಿ ಹೊರಗೆ ಬಂದು ಕಿಸಿಂದ ಅಂದ್ರೆ ನನ್ನ ಮುಂದೆ ಬಾರ್ಸವ್ರಿ. ಯಾಕಂದ್ರೆ ಮೊನ್ನೆ ನಾವು ಮಾರ್ಕೆಟ್ಗೆ ಹೋದಾಗ ಅವನಿಗೆ ಏನು ಹಲ್ಗಿ ತೊಗೊಂಬಂದಿಲ್ಲ ರೀ. ಅದಕ್ಕೆ ಕಿಸಿಂದ್ರ ಬೇಕು ಬೇಕತ್ಲೇ ಬಂದು ನನ್ನ ಹತ್ರನೇ ಬಾರ್ಸಕತ್ತಾನ ರೀ, ಕಿರಿಕಿರಿ ಆಗಲಿ ಅಂಥೇಳಿ ಹಂಗೆ ನಡ್ಸೇನಿ ರೀ. ಅಲ್ಲಿ ಹುಡುಗರು ಅದು ಬರಾಕತ್ತಿದ್ದು ರೀ, ಅಲ್ಲಿ ಹಲ್ಗಿ ಬಾರಿಸ್ಕೋತ ತೋರಿಸ್ತೀನಿ ಬರ್ರಿ ನಿಮ್ಗೆ.
ಫುಲ್ಲು ಜೋರಾಗಿ ಹಲ್ಗಿ ಬಾರಿಸ್ಕೋತ ಬರಾಕತ್ತಾವ್ರಿ ಎರಡು ಹುಡುಗರು. ಫುಲ್ ಹಲ್ಗಿದಂತ್ರು ಸೌಂಡ್ ಗೊತ್ತಲ್ರಿ, ಅಷ್ಟು ಗಿಲ್ ಗಿಲ್ ಅಂತೈತೆ ಅಂಥೇಳಿ ಹಲ್ಗಿ ಬಾರಿಸ್ಕೋತ ಹೊಂಟಾವ್ರಿ. ಆ ಟೈಮ್ದಾಗ ಏನಾಯ್ತು, ಆ ಮನೆ ನಾಯಿ, ಆ ಮನೆ ಕಾಣ್ಸಕತ್ತೈತಲ್ರಿ ಗೇಟಿಂದ, ಆ ಮನ್ಯಾಗ ಒಂದು ನಾಯಿ ಐತ್ರಿ. ಆ ನಾಯಿ ಇವ್ರಿಗೆ ಒಂದು ಸೌಂಡ್ ಬಗಳಾಕತ್ತೈತ್ರಿ ಸಿಕ್ಕಾಪಟ್ಟಿ. ಆ ಹುಡುಗರು ಹೋಗುದು ಬಿಟ್ಟು ನಿಂತು ಒಂದು ಸೌನ ಆ ಹಲ್ಗಿ ಬಾರ್ಸಕತ್ತಾವ್ರಿ. ಆತಾತ್ ಹೋದಂಗೆ ಮಾಡ್ತಾರ, ಮತ್ತು ಬಂದ್ ಕಿಸಿಂದ್ರ ಆ ನಾಯಿಗೆ ಹಲ್ಗಿ ಬಾರಿಸ್ತಾರೆ. ನಾಯಿ ಅಲ್ಲಿ ಅಂದ್ರೆ ಪೂರಾ ಗೇಟ್ ಮುಂದೆ ಹೋದ್ರ ಆ ಮನಿಯವ್ರು ಬೈತಾರೆ. ಹಂಗಾಗಿ ದೂರ ನಿಂತೆ ಒಂದು ಸೌನ ಹಲ್ಗಿ ಬಾರ್ಸಾಕತ್ತಾರ ನೋಡ್ರಿ. ನನಗಂತೂ ಒಂದು ಸೌನ್ ನಗು ಬರಾಕತ್ತಿತ್ರಿ, ಸಿಕ್ಕಾಪಟ್ಟಿ ನಗಾಕತ್ತಿದ್ದೆ. ಅವ್ರು ನೋಡಿ ಇಲ್ಲಿ ಇವ ನಡ್ಸಿ ಬಿಟ್ಟಾನ್ರಿ. ಬ್ಯಾಡೋ ಅವ್ರ ತಮ್ಮ ಹೊಡ್ಯಾಕತ್ತಾನ ಸುಮ್ಮಿರು ಅಂತೇಳಿ ಹೊಡೆದ್ರೂ ಕೇಳಲ್ಲಾಗೇನು, ಇಲ್ಲ ನಾ ಬಾರ್ಸೋನೆ ಅಂತ ಹೇಳ್ಕೇಸಿಂದ್ರ ಒಂದು ಸೌನ್ ಬಾರ್ಸಕತ್ತಾನ ರೀ. ಅವ್ರು ಅಲ್ಲಿ ಬಾರ್ಸಕತ್ತಾರ ಹುಡುಗರು, ಇವ ಇಲ್ಲಿ ಬಾರ್ಸಕತ್ತಾನ ನೋಡ್ರಿ. ಆ ಹುಡುಗರ್ದರಿ ಏನು ಮಜಾಪ ಅಂತಂದ್ರಿ, ಆ ನಾಯಿ ಅವ್ ಅವ್ರು ಎಷ್ಟು ಜೋರು ಬಾರಿಸ್ತಾರ ಆ ನಾಯಿನೂ ಅಷ್ಟೇ ಜೋರು ಬಗಳಾಕತ್ತೈತಿ ನೋಡ್ರಿ. ನನ್ನ ಫ್ರೆಂಡ್ ಅಶ್ವಿನಿ ಫೋನ್ ಮಾಡಿದ್ದಳ್ರಿ, ಹಂಗೆ ಸ್ವಲ್ಪ ಮಾತಾಡಿದೆ. ಅದೇ ಫೋನ್ ರಿಂಗ್ ಕೇಳಿಸ್ತು ನಿಮಗೆ. ನಾವು ದಿನದಾಗಂತೂ ಒಂದು ಎರಡು ಮೂರು ಸಲ ಅಂತೂ ಕಮ್ಮಿ ಕಮ್ಮಿ ಅಂದ್ರೆ ಒಂದು ಎರಡು ಮೂರು ಸಲ ಅಂತೂ ಮಾತಾಡೇ ಮಾತಾಡ್ತೀವಿ ರೀ ನಾನು ಅಶ್ವಿನಿ. ಒಟ್ಟು ಮಿಸ್ ಮಾಡಲ್ಲ. ಮತ್ತು ಮಾತಾಡಕತ್ತೇವಂದ್ರೆ ಜಲ್ದಿನೂ ಮಾತು ಮುಗಿಯಲ್ಲ ನಮ್ಮ. ಹಂಗೆ ಏನೇನೋ ಪ್ರಿಪ್ರೇಷನ್ದ ಬಗ್ಗೆ ಮಾತಾಡಕತ್ತಿದ್ದೇವೆ ನೋಡ್ರಿ. ನಮ್ಮ ಮನೆಯವರು ಇನ್ನೂ ಬಂದಿಲ್ಲ ರೀ. ನಮ್ಮ ಮನೆ ನೋಡ್ರಿ ಈಗ ಸಂಡ್ಗಿ ಅದು ಕರಿಬೇಕು. ಆಚೆ ಕಡೆ ಕಟ್ಟಿನ ಸಾಂಬಾರ ಒಗ್ಗರಣೆ ಹಾಕೀನಿ, ಅನ್ನ ಮಾಡೀನಿ. ಈಗ ಸಂಡ್ಗಿ ಕರಿಯಾಕತ್ತೀನಿ ನೋಡ್ರಿ. ಸಂಡ್ಗಿ ಅಂದ್ರೆ ಸಂಡ್ಗೆ ಅಲ್ಲ, ಇವು ಹಪ್ಪಳ ಇದು ಪಾಪಡಿ ಕೊರ್ಯಾಕ ಕರಿಲಾಕತ್ತೀನಿ ರೀ. ಇದು ಮೀನಿನ ಥರ ಬರುತ್ತಲ್ಲ ಆ ಥರದ್ದಿದು. ಸ್ವಲ್ಪ ಎಣ್ಣೆ ಫುಲ್ ಕಾಯ್ದು ಬಿಟ್ಟಿತ್ತು, ಹಂಗಾಕಿಸಿಂದ ಕೆಂಪಾಗಕತ್ತಿದ್ದು. ಫುಲ್ ಲೋ ಫ್ಲೇಮ್ ಇಟ್ಟೆ, ಯಾಕಂದ್ರೆ ಎಣ್ಣೆ ಫುಲ್ ಕಾಯ್ದು ಬಿಟ್ಟಿತ್ತು. ಹಂಗಾಕಿಸಿಂದ್ರ ಲೋ ಫ್ಲೇಮ್ ಲೋ ಫ್ಲೇಮ್ ಇಟ್ಕೇಸಿಂದ್ರ ಕರಿಯಾಕತ್ತೀನಿ ನೋಡ್ರಿ. ನೀವು ಏನೇನು ಮಾಡೀರಿ ಇವತ್ತು ಸ್ಪೆಷಲ್ ಕಮೆಂಟ್ ಮಾಡಿರಿ. ನಮ್ಮ ಕಡೆ ಅಂತೂ ನಾವು ಹೋಳಿ ಹುಣ್ಣಿಮೆಗೆ ಕಂಪಲ್ಸ್ರಿ ಹೋಳ್ಗೆ ಮಾಡೇ ಮಾಡ್ತೀವಿ ರೀ. ಹೋಳ್ಗೆ ಬೇಕೇ ಬೇಕಾ, ಬಡವ್ರ ಭಾರತ್ ಹುಣ್ಣಿಮೆ, ಹೋಳಿ ಹುಣ್ಣಿಮೆ, ಇವೆರಡು ಹುಣ್ಣಿಮೆ ಮತ್ತು ಮೇ ಬಿ ಇನ್ನೂ ಯಾವುದಾದ್ರೂ ಇದ್ದಿರ್ಬೋದು. ನಂಗೆ ನನಗೆ ಈ ಸದ್ಯಕ್ಕೆ ನೆನಪಿರೋದು ಗೊತ್ತಿರೋದು ಇಷ್ಟೇ. ನಾವು ಯಾವಾಗಲೂ ಇವೆರಡು ಹುಣ್ಣಿಮೆಗೆ ಕಂಪಲ್ಸರಿ ಹೋಳ್ಗೆ ಹಾಕ್ತೀವಿ. ಮತ್ತು ಯಾವ ಹುಣ್ಣಿಮೆಗೆ ಹಾಕ್ತೀವೋ ಇಲ್ಲೋ ನೆನಪಿಲ್ಲ. ಇವೆರಡು ಹೋ ಹುಣ್ಣಿಮೆಗಂತೂ ಕಂಪಲ್ಸರಿ ಹಾಕ್ತೀವಿ ರೀ. ಮತ್ತು ಹಂಗೆ ಅವು ಪಾಪಡಿ ಹುರ್ಕೊಲಕತ್ಯಾರಿ. ಇವು ಮನ್ಯಾಗ ಮಾಡಿದ್ದಲ್ಲ, ಇವು ನಮ್ಮ ಮಾಮ ತಂದಿದ್ದ. ನಮ್ಮ ಮಾಮ ತರ್ತಾರ, ಅಲ್ಲೆಲ್ಲೋ ಮಾಡ್ತಾರಂತ ಅಲ್ಲಿ ತರ್ತಾರ, ಅವು ತಂದಿದ್ದೆ. ಇವು ಅಂತೂ ಮಸ್ತ್ ಚಲೋ ಅದಾವ್ರಿ. ನಿಮಗೆ ಗೊತ್ತಿದ್ದಿರ್ಬೇಕ್ರಿ, ನಮ್ಮ ಗತ್ತರ್ಗಿ ಊರ ಗೊತ್ತದಲ್ರಿ, ಈ ಕಡೆಯವ್ರಿಗೆ ಗೊತ್ತಿರ್ತೈತಿ, ಆ ಕಡೆಯವ್ರಿಗೆ ಗೊತ್ತಿರಲ್ರಿ. ಪ್ರಸಿದ್ಧ ದೇವಸ್ಥಾನ ತಾಯಿ ಘತ್ತರಗಿ ಭಾಗ್ಯವಂತಿ ದೇವಸ್ಥಾನದಾಗ ಇಂಥವು ಹಪ್ಪಳ ಸಿಗ್ತಾವ್ರಿ. ಸೇಮ್ ಅಲ್ಲಿ ಯಾವ ಥರ ಟೇಸ್ಟ್ ಇರ್ತೈತಿ ಈ ಹಪ್ಪಳನು ಅದ ಸೇಮ್ ಫೀಲ್ ಸೇಮ್ ಟೇಸ್ಟಿ ಅದಾವ್ರಿ. ಹಾಗಾಗಿ ಮಸ್ತ್ ಅದಾವ್ರಿ ಇವು, ಟೇಸ್ಟ ಸೂಪರ್ ಆಗ್ಯದಾವ್ರಿ. ನಮ್ಮ ಮಾಮ ಇವು ನೂರ ಐವತ್ತು ರೂಪ್ ನೂರು ರೂಪಾಯಿ ಕೊಟ್ರೆ ಐವತ್ತು ಹಪ್ಪಳ ಕೊಡ್ತಾರಂತೇನೋ ಹೇಳ್ಯಾರಿ ನಮ್ಮ ಮಾಮ. ಹ್ಞೂ, ನೂರು ರೂಪಾಯಿ ಕೊಟ್ರೆ ಐವತ್ತು ಹಪ್ಪಳ ಏನೋ ಕೊಡ್ತಾರಂತ ಹೇಳ್ಯಾರಿ. ಆದ್ರೆ ಭಾಳ ಚಲೋ ಅದಾವ, ಮಸ್ತ್ ಅದಾವ. ನೀವು ಒಂದ್ಸಲ ತರಿಸ್ರಿ ಅಂತ ಹೇಳ್ತೀನಿ. ಆದ್ರೆ ನಮ್ಮ ಮಾಮ ಎಲ್ಲಿ ತರ್ಸ್ಯಾರ ಗೊತ್ತಿಲ್ಲ ನನಗೆ, ನಾ ಹೆಂಗೆ ಹೇಳ್ರಿ. ಮಸ್ತಾಗಿ ಕರಿಯಾಕತ್ತಾರ ನೋಡ್ರಿ. ಸಾರಿ, ನಾನೇ ಕರಿಯಾಕತ್ತೀನಿ ರೀ.
ನೋಡ್ರಿ ಹೆಂಗೆ ಅರಳಾಕತ್ತಾವ. ಒಂದು ಸ್ವಲ್ಪ ಎಣ್ಣೆಗ ಎಣ್ಣೆ ಬಿಸಿ ಐತಲ್ಲ, ಲೋ ಫ್ಲೇಮ್ ಇಟ್ಟೀನಿ. ಯಾಕಂದ್ರೆ ಕೆಂಪಾದ್ರೆ ಅದು ಚಲೋ ಅನ್ಸಲ್ಲ, ಕೆಂಪು ಆಗಬಾರ್ದು ಅಂತ ಹೇಳ್ಕಿಸಿಂದ್ರ ಲೋ ಫ್ಲೇಮ್ ಇಟ್ಟೀನಿ ರೀ. ಹಾಗಾಗಿ ಚಂದಾಗೇನೆ ಬರಾಕತ್ತಾವ ರೀ. ಬಡ ಬಡ ನಾನು ಕರಿಯಾಕತ್ತೀನಿ ರೀ. ಯಾಕಂದ್ರೆ ಲೇಟ್ ಆಗೈತಲ್ಲ, ಕಾಮಣ್ಣನ ಸಂಬಂಧ ಮಧ್ಯಾಹ್ನದಾಗೆ ಮಾಡ್ಬೇಕಂದಿದ್ದೇವೆ ರೀ ನಾವು. ಮಧ್ಯಾಹ್ನದಾಗೆ ಬ್ಯಾಳೆ ಹಾಕ್ಬೇಕಂದಿದ್ದೇವೆ, ಇಲ್ಲ ಬೇಡ ಕಾಮಣ್ಣಗ ನೈವೇದ್ಯ ಸಂಜೆ ಕಡೆನೇ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಕೇಸಿಂದ್ರ ಮಧ್ಯಾಹ್ನದಾಗ ಮುಂಜಾನೆ ಬ್ಯಾಳೆ ಹಾಕ್ಲಾರೆ ಸಂಜೆ ಕಡೆ ಹಾಕಿವಿ ನೋಡ್ರಿ. ಈಗ ಎಲ್ಲ ಹೋಳ್ಗೆ ನಮ್ಮ ಅಕ್ಕಂದು ಮುಗಿದು ಮುಗೀತು, ಆಕಿ ಹೋಳ್ಗೆ ಮುಗಿಸಿದ್ಳ. ನಂದ ಕೆಲಸ ನಡ್ದೈತಿ, ಆಕಿದೆಲ್ಲ ಮುಗೀತ, ನಂದ ನಡ್ದೈತಿ. ಈಗ ಇನ್ನೂ ನಮ್ಮ ಮನೆಯವರು ಬಂದಿಲ್ಲ, ನಮ್ಮ ಭಾವನೂ ಬಂದಿಲ್ಲ. ನೈವೇದ್ಯ ಯಾರು ಕೊಡಕ್ಕೆ ಹೋಗ್ತಾರೋ ಗೊತ್ತಿಲ್ಲ, ಏನಾಗುತ್ತೆ ಗೊತ್ತಿಲ್ಲ ರೀ. ಹಂಗಾಕೇಸಿಂದ ಬಡ ಬಡ ಇದು ಕೆಲಸ ಮಾಡ್ಕೊಳಕತ್ತೀನಿ ನೋಡ್ರಿ. ಬಕ್ಳಷ್ಟೇ ಹುರಿತೀನಿ ರೀ, ಯಾಕಂದ್ರೆ ಬಕ್ಳಷ್ಟೇ ಬೇಕಾಗ್ತಾವ. ತಿತ್ತ ಹುಡುಗರದೆಲ್ಲ ತಿತ್ತ, ಹಂಗೆ ದೊಡ್ಡವ್ರನ್ನೂ ತಿತ್ತಾರೆ. ಹಂಗಾಕೇಸಿಂದ್ರ ಸ್ವಲ್ಪ ಜಾಸ್ತಿನೇ ಹುರಿಯಾಕತ್ತೀನಿ ನೋಡ್ರಿ. ನೀವು ಹೆಂಗೆ ನಿಮ್ಮ ಮನ್ಯಾಗ ಬಕ್ಳಷ್ಟು ಹುರಿತಿರೋ ಕಮ್ಮಿ ಹುರಿತಿರೋ ತಿಳಿಸ್ರಿ ನೋಡ್ರಿ. ಎಷ್ಟು ಚಂದ ಆಗ್ಯಾವ, ಹೆಂಗೆ ಅರಳ್ಯಾವ. ಇವು ಸ್ವಲ್ಪ ಹುರಿದೆ, ಇವು ಸ್ವಲ್ಪ ಜಾಸ್ತಿ ಹುರಿದೆ ನೋಡ್ರಿ. ಎರಡೂ ಹುರಿದಿನಿ. ಯಾರು ಯಾವ ತಿಂತಾರ ತಿಲ್ರಿ, ಎರಡೂ ತಿನ್ನೋರು ಎರಡೂ ತಿಲ್ರಿ ನೋಡ್ರಿ. ಕಟ್ಟಿನ ಸಾಂಬಾರ ಆಗಲೇ ಒಗ್ಗರಣೆ ಹಾಕಿನಿ ನೋಡ್ರಿ, ಕುದಿಯಾಕತ್ತೈತಿ ಮಸ್ತಾಗಿ ಶಿಸ್ತಾಗಿ ಕುದಿಯಾಕತ್ತೈತ್ರಿ. ಕಟ್ಟಿನ ಸಾಂಬಾರ ಚಂದಾಗೆ ಮಾಡೀನಿ ರೀ. ನಮ್ಮ ಮನೆಯವ್ರಿಗೆ ಕೇಳಮ್ಮು, ಆಮೇಲೆ ಊಟ ಆದಮೇಲೆ ಕೇಳ್ತೀನಿ ರೀ. ಅವರು ಚಲೋ ಆಗ್ಯದ ಅಂತ ಹೇಳಿದ್ರೆ ಪರ್ಫೆಕ್ಟ್ ಆಗ್ಯದ ಅಂದಂಗೆ ರೀ. ಎಲ್ಲ ಅಡ್ಗೆ ಮುಗಿಸ್ಕೊಂಡು ಸ್ವಲ್ಪ ಡ್ರೆಸ್ ಚೇಂಜ್ ಮಾಡಿದೆ ರೀ. ಯಾಕಂದ್ರೆ ಇವು ನಾಳೆ ನಾವು ಒಂದು ಪ್ಲೇಸಿಗೆ ಹೊಂಟೀವಿ ಅಂತ ಹೇಳಿವಲ್ಲ, ಆ ಪ್ಲೇಸಿಗೆ ಹೋಗಾಗ ಈ ಡ್ರೆಸ್ನ ಹಾಕೋಬೇಕು, ಹೆಂಗೆ ಕಾಣಿಸ್ತೈತಿ ನೋಡಬೇಕು ಲುಕ್ ಅಂತ ಹೇಳ್ಕಿಸಿಂದ್ರ ಉಟ್ಕೊಂಡಿದ್ದೆ ರೀ. ಚಲೋ ಅನ್ಸಾಕತ್ತಿತ್ತು. ನಮ್ಮ ಅಕ್ಕದ ಚಂದ ಅನ್ಸಾಕತ್ತೈತಿ ತಗೋ ಅಂತಂದ್ರಿ. ಹಂಗಾಗಿ ಹಂಗೆ ಹೆಂಗಿದ್ರು ನೈವೇದ್ಯ ಕೊಡಾಕ ನಮ್ಮ ಮನೆಯವರು ಇಲ್ಲ, ನಮ್ಮ ಭಾವನೂ ಇಲ್ಲ, ನಾವೇ ಹೋಗಿ ಬಂದ್ರಾಯ್ತು ಅಂತೇಳಿ ನಮ್ಮ ಮನೆಯವ್ರಿಗೆ ಫೋನ್ ಹಚ್ಚಿದೆ ರೀ, ಎಲ್ಲಿದ್ದೀರಿ ಅಂತೇಳಿ. ಇಲ್ಲ ನಾವು ಬರೋದು ಲೇಟ್ ಆಗ್ತದ, ನೀವೇ ಹೋಗ್ರಿ ಅಂತಂದ್ರಿ. ಹಂಗೆ ಅಂದಿದ್ದಕ್ಕಾಗಿ ನಾನು ಡ್ರೆಸ್ ಚೇಂಜ್ ಮಾಡಲಿಲ್ಲ ರೀ. ಅದೇ ಡ್ರೆಸ್ ಮೇಲೆ ನನ್ನ ಮಕ್ಳಿಗೆ ಎರಡಕ್ಕೂ ಕರ್ಕೊಂಡು ನೈವೇದ್ಯ ಕೊಡಾಕ ಹೊಂಟೀವಿ ನೋಡ್ರಿ. ನಮ್ಮ ಮನೆಯವರು ಬರಲ್ಲ ಅಂದರು, ಇನ್ನೂ ಲೇಟ್ ಆಗ್ತದೆ ಅಂದರು. ಹಾಗಾಗಿ ನಾವು ಹೋಗಿ ಬಂದೆ ಹೋಗಿ ಬರ್ಬೇಕಂತ ಹೊಂಟಿವಿ. ನಮ್ಮ ಅಕ್ಕಾಗ ಬಾ ಅಂದೆ, ಅಪ್ಪ ಹೋಳ್ಗೆ ಮಾಡಿ ನನಗೂ ಸಾಕಾಗೈತಿ, ನೀನೇ ಹೋಗಿ ಬಾ ಅಂತಂದರು. ನಮ್ಮ ಅತ್ತಿಗೆ ಹೋಗಿ ಬಾ ಅಂದೆ. ನಮ್ಮ ಅತ್ತಿಗೆ ರಂಜಾನ್ ಬಟ್ಟೆ ಬಂದವಲ್ಲ, ಹಂಗಾಗಿ ಬಟ್ಟೆ ಹೊಲ್ಯಾಕತ್ತಾರ. ಇಲ್ಲವ ನಂದು ಬಟ್ಟೆ ಭಾಳ ಐತಿ, ಹುಡುಗರಿಗೆ ಕರ್ಕೊಂಡು ನೀನೇ ಹೋಗಿ ಬಾ ಅಂತಂದರು. ಮತ್ತು ಯಾಕಂದ್ರೆ ಮನ್ಯಾಗ ಎಲ್ಲರಿಗೂ ಊಟಕ್ಕೆ ಟೈಮ್ ಆತೈತಿ, ಅವ್ರು ಬರೋತನ ವೇಟ್ ಮಾಡಿದ್ರೆ ಎಲ್ಲರೂ ಹಸ್ತಿದ್ರು. ಹಾಗಾಗಿ ಹುಡುಗರಿಗೆ ಕರ್ಕೊಂಡು ನಾನೇ ಹೊಂಟೀನಿ ನೋಡ್ರಿ. ಹೋಗಿಸಿಂದ್ರ ನೈವೇದ್ಯ ಕೊಡ್ಬೇಕಂತೇಳಿ ಹೊಂಟೀನಿ. ಹೋಗಿ ನೈವೇದ್ಯ ಕೊಟ್ಟು ಬರೋಣ ಬರ್ರಿ. ನೀವು ಕಾಮಣ್ಣನ ದರ್ಶನ ಮಾಡಾಕತ್ರಿ ಬರ್ರಿ. ಯಾವಾಗಲೂ ಇದೇ ಗ್ರೌಂಡ್ ಒಳಗೆಲ್ಲ ಫಂಕ್ಷನ್ ಮಾಡ್ತಾರೆ, ಈ ಸರಿ ಗ್ರೌಂಡ್ ಒಳಗಿಲ್ಲ, ಈ ಕಡೆ ಐತಿ. ಬರ್ರಿ ನೋಡಿ ಬರ್ರಿ.
ನೋಡ್ರಿ, ಇಲ್ಲೇ ಕಟ್ಗೆ ಹಾಕ್ಯಾರ. ಹುಡುಗರೆಲ್ಲ ಫುಲ್ ಜೋರಾಗೆ ಬಡ್ಯಾಕತ್ತವ. ಈ ಹುಡುಗ ನಂಗೆ ಪರಿಚಯದ್ದು ಮಾತಾಡ್ಸಕತ್ತಾನ ನೋಡ್ರಿ. ಅಲ್ಲಿ ಫುಲ್ ಎಲ್ಲ ಹುಡುಗರು ಕೂತಾವ. ಕಾಮಣ್ಣ ಕಾಮಣ್ಣ ಇಲ್ಲದ ನೋಡ್ರಿ. ಎಲ್ಲರೂ ಕಾಮಣ್ಣನ ದರ್ಶನ ತಗೋರಿ, ಕಾಮಣ್ಣನ ದರ್ಶನ ತಗೋರಿ. ರಂಗೋಲಿ ಹಾಕ್ಯಾರ ಬೆಳಿಗ್ಗೆನೆ. ಸ್ವಲ್ಪ ಎಲ್ಲ ಅದು ಹುಡುಗರು ತಿರ್ಗಾಡಿ ಇದು ಆಗ್ಯದ ನೋಡ್ರಿ. ಕಾಮಣ್ಣನ ದರ್ಶನ ತಗೋರಿ ನೋಡ್ರಿ. ನಾನಂತರೂ ಕಾಮಣ್ಣಗೆ ನೋಡಿದ್ದಿದೆ ಫಸ್ಟ್. ಯಾಕಂದ್ರೆ ನಮ್ಮ ಊರ ಕಡೆ ಎಲ್ಲ ಈ ಥರ ಎಲ್ಲ ಇಟ್ಟಿರಲ್ಲ, ಹಂಗೆ ಇದು ಬೆಂಕಿ ಇಟ್ಟಿರ್ತಾರ. ಅಲ್ಲಿ ಒಂದು ಹಿಂಗೆ ಇದ್ರ ಥರ ಕಲ್ಲಿಂದೋದು ಹಿಂಗೆ ಇಟ್ಟಿರ್ತಾರ. ಕಲ್ಲಿಂದಿಟ್ಟು ಈ ಥರ ನಮ್ಮ ಕಡೆ ಬೇರೆ ಟೈಪ್ ಮಾಡಿರ್ತಾರೆ. ಇಲ್ಲಿ ಕಾಮಣ್ಣಗೆ ಇಟ್ಟಿದ್ರು. ನಾನು ನೋಡಿದೆ, ನೋಡಿ ತುಂಬ ಖುಷಿ ಆಯ್ತು ರೀ. ಓ, ಇಲ್ಲಿ ಈ ಥರ ಇಟ್ಟಿರ್ತಾರೆ. ಹೋದ ವರ್ಷ ಅದನ್ನು ನಮ್ಮ ಮನೆಯವರೇ ಬಂದು ಕಿಸಿಂದ್ರ ನೈವೇದ್ಯ ಕೊಟ್ಟಿದ್ರೆ, ನಾವು ಬಂದಿದ್ದಿಲ್ಲ. ಇದೇ ವರ್ಷ ನಾನು ಬಂದಿದ್ದಿಲ್ಲಿ. ಮತ್ತು ಮೊದಲು ನಾವು ಬೆಳಗಾವ್ದಾಗ ಅದು ಎಲ್ಲ ಹೋದರೂ ಈ ಥರನೂ ಈ ಥರ ಇರಲಿಲ್ಲ. ನಮ್ಮ ಹಳ್ಳಿ ಒಳಗೆ ಯಾವ ಥರ ಇರ್ತಿತ್ತು ಅದೇ ಥರ ಇರ್ತಿತ್ತು. ಇಲ್ಲಿ ಹೊಸ ಥರ ಐತಿ. ಹಂಗಾಕಿಸಿಂದ್ರ ಮಸ್ತ್ ಅನ್ನಿಸ್ತು ನೋಡಿ. ನಾನು ನೈವೇದ್ಯ ಕೊಟ್ಟೆ, ಉದ್ದಿನ ಕಡ್ಡಿ ಅದು ಬೆಳಗ್ದೆ. ಬೆಳಗ್ಗೆ ಕಾಯಿ ಅದು ಒಡೆಸ್ಕೋಬೇಕ್ರಿ. ನನ್ನ ಮಗನ ಕೈಯಾಗ ಕೊಟ್ಟಿನಿ ಮೊಬೈಲ, ಹಂಗೆ ಬ್ಲಾಗ್ ಮಾಡಪ್ಪ ನೀನು ಅಂತ ಹೇಳ್ಕೇಸಿಂದ್ರ ನನ್ನ ಮಗ ವಿಡಿಯೋ ಮಾಡಾಕತ್ತಾನ ರೀ. ನನ್ನ ಮಗನೂ ಮೊಬೈಲ್ ಹಿಡಿದು ವಿಡಿಯೋ ಮಾಡೋಷ್ಟು ದೊಡ್ಡವಾಗೇನ, ಆದರೂ ನಮ್ಮ ಮುಖ ಅದು ಹಿಡಿಲಿಲ್ಲ ಅಂದ್ರೂ ಪರವಾಗಿಲ್ಲ, ಒಟ್ಟು ಹಿಡ್ದಾನ್ರಿ. ಹಿಡ್ದು ಕಾಮಣ್ಣಗರೆ ತೋರ್ಸಕತ್ತಾನಲ್ಲ, ಅಷ್ಟ ಖುಷಿ ನೋಡ್ರಿ. ಆ ಹುಡುಗ ಕಾಯಿ ಒಡ್ಯಾಕ ಕೊಟ್ಟಿನಿ. ಅವ ನಮ್ಮ ಪರಿಚಯದ ಹುಡುಗನೇ. ನಮ್ಮ ಆಂಟಿ ಒಬ್ರು ಆಂಟಿ ಅದಾರ ಬ್ಯೂಟಿ ಪಾರ್ಲರ್ದವರು, ಅವ್ರ ಮಗ ಅದಾನವ. ಅವನಿಗೆ ಹೊಡಿಲಿಲ್ಲ ಅದು ಕಾಯಿ, ಮತ್ತು ಬೇರೆ ಹುಡುಗ ಕರೆದ ಕೇಸಿಂದ್ರ ಕಾಯಿ ಒಡ್ಸಕ್ಕೆ ಹಚ್ಚಿದಾರಿ. ಕಾಯಿ ಒಡೆದ್ರು ಹುಡುಗರು ನೋಡ್ರಿ. ಕಾಮಣ್ಣ ಹೆಂಗದಾನ. ಕಾಮಣ್ಣನ ಹತ್ರ ಬೇಡ್ಕೋರಿ, ಎಲ್ಲ ಕಷ್ಟ ಎಲ್ಲ ದೂರ ಆಗಲಿ, ಕೆಟ್ಟ ನೆನಪುಗಳು ಕೆಟ್ಟ ಗಳಿಗೆಗಳೆಲ್ಲ ಸುಟ್ಟು ಹೋಗಲಿ, ಇನ್ನು ಮುಂದರೆ ಎಲ್ಲ ಒಳ್ಳೇದು ಮಾಡಪ್ಪ ಅಂತೇಳಿ ಕೇಳ್ಕೊಂಬ್ರಿ. ಇನ್ನು ಮುಂದಿನ ಜೀವನ ಸುಖವಾಗಿರಂತೆ ಸುಖವಾಗಿಡಪ್ಪ, ಎಲ್ಲ ಒಳ್ಳೇದು ಮಾಡಂಥೇಳಿ ಕೇಳ್ಕೊಂಬ್ರಿ. ನಮಗೂ ಚಲೋದು ಮಾಡಲಿ, ನಿಮ್ಮೆಲ್ಲರಿಗೂ ಚಲೋದು ಮಾಡಲ್ರಿ ಕಾಮಣ್ಣ. ಎಲ್ಲ ಕಷ್ಟಗಳ ದೂರ ದೂರ ಮಾಡಲ್ರಿ. ಹಂಗೆ ಮತ್ತು ನನ್ನ ಮಕ್ಳಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಬ ಅಂದೆ ರೀ. ಅವರು ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಾಕತ್ತಾರ ನೋಡ್ರಿ. ಅವ್ರದ್ದಿಷ್ಟು ನಮಸ್ಕಾರ ಮಾಡಿದ್ರೆ ನಾವು ಮತ್ತೆ ಹೊರಡ್ತೀವಿ ನೋಡ್ರಿ.
ನೋಡಿದ್ರಲ್ರಿ ಎಷ್ಟು ಚಂದ ಬಾರ್ಸಕತ್ತಾರ ಹುಡುಗರು, ಡ್ಯಾನ್ಸ್ ಮಾಡಾಕತ್ತಾರ. ಅಲ್ಲಿ ಯಾರೋ ದೊಡ್ಡವರು ಗಂಡ್ಮಕ್ಳು ಇರಲಿಲ್ಲ, ಹಂಗಾಗಿ ನಾನು ಅವ್ರದ್ದು ನಿಂತು ವಿಡಿಯೋ ಮಾಡ್ಕೊಂಬಂದೆ ರೀ. ಯಾರೇ ದೊಡ್ಡವ್ರು ಇದ್ರಂದ್ರೆ ಅಲ್ಲಿ ಹಂಗೆ ನಿಂತು ವಿಡಿಯೋ ಮಾಡೋಕ್ಕಾಗ್ತಿರ್ಲಿಲ್ಲ. ಒಟ್ಟು ಸಣ್ಣ ಸಣ್ಣ ಹುಡುಗರೇ ಇದ್ದು ಹಂಗಾಗಿ ನಿಂತು ವಿಡಿಯೋ ಮಾಡ್ಕೊಂಬಂದೆ ರೀ. ಎಲ್ಲ ಭಾಳ ಮಸ್ತ್ ಅನ್ನಿಸ್ತು. ಇಲ್ಲಿ ಬಂದು ನೈವೇದ್ಯ ಕೊಟ್ಟಿದ್ದು ಚಲೋ ಅನ್ನಿಸ್ತು. ಅಲ್ಲಿ ಅದಾರ ನೋಡ್ರಿ ಅವರು ಪೊಲೀಸರು, ಬಂದೋಬಸ್ತ್ ಬಂದೋಬಸ್ತ್ಗೆ ಅಂಥೇಳಿ ಬಂದು ನಿಂತಾರ ನೋಡ್ರಿ. ನಾವು ಎಲ್ಲ ನೈವೇದ್ಯ ಮುಗಿಸ್ಕೊಂಡು ಹೊಂಟೀವ್ರಿ. ಅಲ್ಲಿ ಏನೂ ಗಲಾಟೆ ಅದು ಆಗಬಾರ್ದು, ಏನೂ ತೊಂದರೆ ಆಗಬಾರ್ದಲ್ರಿ. ಹಾಗಾಗಿ ಪೊಲೀಸರು ಬಂದು ನಿಂತಾರ್ರಿ. ಎಲ್ಲ ಕಡೆ ಒಬ್ಬೊಬ್ರಿಗೆ ನೇಮಿಸಿರ್ತಾರ್ರಿ. ಇಲ್ಲಿ ನಮ್ಮ ಏರಿಯಾಕ್ಕೂ ಒಬ್ಬರು ಬಂದಾರ್ರಿ. ನೋಡಿ ಪೊಲೀಸರಿಗೆ ನೋಡಿ ನಮ್ಮ ಶಿವ ಸರ, ಶಿವ ಅಣ್ಣನೇ ನೆನಪಾದ್ರಿ. ಅವರು ಪೊಲೀಸರಲ್ಲ, ಅವರು ಇವತ್ತು ಮೇ ಬಿ ಎಲ್ಲರೇ ಹಿಂಗೆ ಕಾಮಣ್ಣನ ಸುಡಲಿ ಬಿಗಿ ಬಂದೋಬಸ್ತ್ಗೆ ಅಂತೇಳಿ ಹಾಕಿರ್ತಾರೆ. ಅಣ್ಣ ಈ ಕಡೆ ಬಂದಿದ್ರೆ ಚಲೋ ಇರ್ತಿತ್ತು, ಇಲ್ಲೇ ಹೋಗಿ ಊಟ ಮಾಡ್ಕೊಂಡು ಹೋಗ್ತಿದ್ರು ಅಂಥೇಳಿ ನೆನೆಸ್ಕೊಂಡೆ ನೋಡ್ರಿ ನಾನು. ಆಯ್ತು ರೀ, ಮುಗಿಸ್ಕೊಂಡು ನೈವೇದ್ಯ ಕಟ್ಕೊಂಡು ಬಂದೆ ರೀ. ಇದು ಡ್ರೆಸ್ ಹೊಸ ಡ್ರೆಸ್, ನಾಳೆ ಊರಿಗೆ ಹೋಗಾಗ ಇದೇ ತೊಗೋಬೇಕನ್ನಕತ್ತೀನಿ. ಹೆಂಗೈತಿ ಡ್ರೆಸ್ ತಿಳಿಸ್ರಿ. ಇವತ್ತೇ ಫಸ್ಟ್ ಉಟ್ಟಿದ್ದು ನಾನು. ದೇವ್ರಿಗೆಲ್ಲ ನೈವೇದ್ಯ ಕೊಟ್ಟ ಮೇಲೆ ಇನ್ನೇನು ಕೆಲಸ ಐತ್ರಿ. ಮುಂಚೆ ಮೊದಲೇ ಮನ್ಯಾನ ದೇವ್ರಿಗೆ ನೈವೇದ್ಯ ಕೊಟ್ವಿ, ಆಮೇಲೆ ಹೋಗಿ ಕಾಮಣ್ಣಗೆ ನೈವೇದ್ಯ ಕೊಟ್ಟು ಬಂದ್ವಿ. ಇನ್ನು ನಮ್ಮ ಹೊಟ್ಟಿಗೆ ನೈವೇದ್ಯನ ಸ್ವೀಕಾರ ಮಾಡೋದ್ರಿ. ನೋಡ್ರಿ, ಬದ್ನಿಕಾಯಿ ಪಲ್ಯನ ಹಾಕೊಂಡಿಲ್ಲ. ಬದ್ನಿಕಾಯಿ ಪಲ್ಯನೂ ಮಾಡೀವಿ, ನಾನು ಹಾಕೊಳ್ಳಿಲ್ಲ, ಯಾಕಂದ್ರೆ ಬದ್ನಿಕಾಯಿ ವಲ್ಲ ಅಂಥೇಳಿ ಬಿಟ್ಟೆ. ಮತ್ತು ಇನ್ನೊಂದು ಥರ ಪಾಪಡಿ ಹುರ್ತಿದ್ನಲ್ಲ, ಅವನು ಹಾಕೊಳ್ಳಿಲ್ಲ. ಬರೀ ಒಂದು ಹಪ್ಪಳ ಹಾಕೊಂಡು ಎರಡು ಹೋಳ್ಗೆ ಹಾಕ್ಕೊಂಡೆ ನೋಡ್ರಿ. ಹೋಳ್ಗೆ ಹಾಲು ಹಾಕೊಂಡೆ, ತುಪ್ಪ ಒಲ್ಲ ಅಂಥೇಳಿ ಬಿಟ್ಟೆ. ಉಳ್ಕೋದವ್ರು ಎಲ್ಲರೂ ಹಾಕೊಂಡಾರ, ನಾನು ಒಲ್ಲ ಅಂತಂದೆ ರೀ. ಹೋಳ್ಗೆ ಊಟ ಮಸ್ತಾಗೆ ಹತ್ತಾಕತೈತ್ರಿ. ರಾತ್ರಿ ಆಗೈತಿ. ಮತ್ತು ನೀವು ಕೇಳಿ ಗಿಳಿರಿ ಭಾಗ್ಯ ಡಯಟ್ ಮಾಡ್ತೀನಿ ಅಂತಿದ್ದೆಲ್ಲ, ಎಲ್ಲಿ ಹೋಯ್ತು ನಿನ್ನ ಡಯಟ್ ಅಂಥೇಳಿ. ಹಬ್ಬ ಹುಣ್ಣಿಮೆ ಇರೋದೇ ಊಟ ಮಾಡೋಕೆ ಸ್ಪೆಷಲ್ ಅಂತ ಹೇಳಿ ನಮ್ಮ ಮೇಡಮವ್ರು ಯಾವಾಗಲೂ ಹೇಳ್ತಾರೆ. ಹಬ್ಬ ಹುಣ್ಣಿಮೆ ಹಬ್ಬ ಹುಣ್ಣಿಮೆ ಊಟನ ಯಾವಾಗಲೂ ಮಾಡಿರಿ, ಯಾವುದು ತಪ್ಪಿಸ್ಬೇಡ್ರಿ. ಯಾಕಂದ್ರೆ ನಮ್ಮ ಹಿರಿಯರು ಏನು ಮಾಡ್ಯಾರ ಅದೆಲ್ಲ ನಮ್ಮ ಒಳ್ಳೇದಕ್ಕಂಥೇಳಿ ಮಾಡ್ಯಾರ ಅಂತ ನಮ್ಮ ಡಯಟ್ ಕ್ಲಾಸ್ ಮೇಡಮ್ ಯಾವಾಗಲೂ ಹೇಳ್ತಿರ್ತಾರೆ. ಹಂಗೆ ಹಾಕಿಸಿಂದ್ರ ನಾನು ಯಾವುದೇ ಹಬ್ಬ ಬಂದ್ರೂ ಹಬ್ಬದಾಗಿಂದು ಊಟನ ಮನಸಾರೆ ಊಟ ಮಾಡ್ತೀನಿ ರೀ. ಊಟ ಮಾಡಿ ಯಪ್ಪ ಉಂಡೆ ಅಂತ ಅನ್ನೋದೆಲ್ಲ ಇಲ್ಲ, ಚೆನ್ನಾಗಿ ಉಣೋದ್ರಿ. ಹಂಗೆ ದೀಡ್ ಹೋಳ್ಗೆ ಎರಡು ಹೋಳ್ಗೆ ಹಾಕೊಂಡೀನಿ, ಭಾಳ ಆಯ್ತು ನನಗೆ. ಅಂದ್ರೆ ಚೆನ್ನಾಗೈತಲ್ಲ, ಹಂಗೆ ಕಿಸಿಂದ್ರ ಚಲೋ ಆಗೈತ್ರಿ, ಟೇಸ್ಟಿ ಆಗೈತ್ರಿ, ಮಸ್ತ್ ಆಗೈತೆ ನೋಡಿರಿ. ಹಾಗಾಗಿ ಹಾಕ್ಕೊಂಡಿದ್ದೆ ರೀ ನಾನು. ಆದ್ರೂ ಮತ್ತು ಒಂದು ಅರ್ಧ ತೆಗೆದಿಟ್ಟೆ ರೀ, ಯಾಕಂದ್ರೆ ಭಾಳ ಐತೆ. ನಾನು ಯಾವಾಗಲೂ ಎರಡು ಹೋಳ್ಗೆ ತಿನ್ನೋದಿಲ್ಲ ರೀ. ಹಂಗೆ ಹಾಕಿಸಿಂದ್ರ ಇವತ್ತು ಹಾಕ್ಕೊಂಡಿದ್ದೆ ತಿನ್ನಬೇಕು ನೋಡ್ಬೇಕಂಥೇಳಿ. ಆದರೂ ತಿನ್ನಕ್ಕೆ ಆಗಲಿಲ್ಲ ನೋಡ್ರಿ. ಹಂಗೆ ಹಾಕಿಸಿಂದ್ರ ಮತ್ತೊಂದು ಅರ್ಧ ಹೋಳ್ಗೆ ತಿಂದೆ ರೀ. ನಿಮ್ಮ ಮನ್ಯಾಗ ಇವತ್ತು ಏನು ಮಾಡೀರಿ? ಹೋಳ್ಗೆ ಸ್ಪೆಷಲ್ ಇರ್ತೈತಿ ನಮ್ಮ ಉತ್ತರ ಕರ್ನಾಟಕದ ಕಡೆಯವರು. ಮತ್ತು ಉತ್ತರ ಕರ್ನಾಟಕ ಬಿಟ್ಟು ಬೇರೆ ಕಡೆಯವ್ರು ನೋಡಿದ್ರೆ ನೋಡಾಕತ್ತಿದ್ರಂದ್ರೆ ನನ್ನ ಬ್ಲಾಗ್ನ ನಿಮ್ಮ ಕಡೆ ಏನು ಸ್ಪೆಷಲ್ ಐತಿ, ನೀವು ಯಾವಾಗ ಹೋಳ್ಗೆ ಮಾಡ್ತೀರಿ ಅನ್ನೋದು ತಪ್ಪಲಾರ್ದೆ ತಿಳಿಸ್ರಿ. ಆಯಿತು, ಹೋಳ್ಗೆ ಊಟ ಮುಗಿಸ್ದೆ. ಅದು ಒಂದು ಸ್ವಲ್ಪ ಹೋಳ್ಗಿನೂ ತೆಗ್ದೆ ರೀ, ಭಾಳ ಆಯ್ತು ನನಗೆ. ತೆಗೆದು ಸ್ವಲ್ಪ ಅನ್ನ ಕಟ್ಟಿನ ಸಾಂಬಾರ ಗೊತ್ತಲ್ರಿ, ಕಟ್ಟಿನ ಸಾಂಬಾರು ಸ್ಪೆಷಲ್ ಹಬ್ಬಕ್ಕೆ ಹೋಳ್ಗೆ ಜೊತೆ ಅನ್ನ ಕಟ್ಟಿನ ಸಾಂಬಾರ ಹಾಕೊಂಡು ಶಿಸ್ತಾಗೆ ಜಡ್ಯಾಕತ್ತೀನಿ ನೋಡ್ರಿ. ಹಪ್ಪಳನೂ ತಿನ್ನಾಕತ್ತೀನಿ ರೀ. ಹಂಗೆ ಒಂದೊಂದು ದಿನ ಎಲ್ಲ ಬಿಟ್ಟು ಬಿಡೋದ್ರಿ. ಬಿಟ್ಟು ಕೇಸಿಂದ್ರ ಓಂ ನಮಃ ಶಿವಾಯ ಅಂದ ಊಟ ಮಾಡಿಬಿಡೋದು ನೋಡ್ರಿ. ಮಸ್ತ್ ಟೇಸ್ಟಿಯಾಗಿ ಆಗೈತ್ರಿ. ಊಟ ಮಾಡಾಕತ್ತೀನಿ. ನೀವು ಎಲ್ಲರೂ ಬರ್ರಿ ಊಟಕ್ಕೆ, ಊಟ ಮಾಡೋಣ ಬರ್ರಿ ಎಲ್ಲರೂ. ನಿಮ್ಮ ಮನ್ಯಾಗೂ ಇವತ್ತು ಹೋಳ್ಗೆ ಊಟನೇ ಫುಲ್ ಆಗಿರ್ತೈತೆ ಅಂಥೇಳಿ ನಾನು ಅಂದ್ಕೊಂಡೀನಿ. ಇಲ್ಲಿ ತನಕ ನನ್ನ ಬ್ಲಾಗ್ ನೋಡಿದ್ಕೆ thank you, thank you so much ರೀ. ಹಿಂಗೆ ಸಪೋರ್ಟ್ ಮಾಡಿರಿ. ನೀವಿನ್ನೂ ನನ್ನ ಚಾನಲ್ನ ನೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳಿ ಕೇಳ್ತೀನಿ ರೀ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್, ಶುಭೋದಯ.